ವಿದ್ಯಾರ್ಥಿಗಳ ಪಾಲಿಗೆ ಶಿಕ್ಷಕರು ಹೆತ್ತವರಿಗೆ ಸಮಾನರು ಅಂತ ಹೇಳೋದಿದೆ. ಮಕ್ಕಳನ್ನ ಮನೆಯಲ್ಲಿ ಹೆತ್ತವರು ಪಾಲಿಸಿದ್ರೆ ಶಾಲೆಯಲ್ಲಿ ಶಿಕ್ಷಕರು ಅದೇ ಹೊಣೆಗಾರಿಕೆಯನ್ನು ವಹಿಸಿಕೊಳ್ತಾರೆ ಎಂದು ಹೇಳಲಾಗುತ್ತದೆ. ಇದನ್ನ ತಿರಸ್ಕರಿಸುವಂತಹ ಘಟನೆಗಳು ಅಲ್ಲೊಂದು ಇಲ್ಲೊಂದು ನಡೆಯುತ್ತವಾದರೂ ಸಾಮಾಜಿಕವಾಗಿ ಶಿಕ್ಷಕರ ಬಗ್ಗೆ ಈಗಲೂ ಇಂಥದ್ದೇ ಗೌರವ ಉಳಿದುಕೊಂಡಿದೆ. ಮಗು ಹೆತ್ತವರು ಹೇಳಿದುದನ್ನು ಕೇಳುವುದಕ್ಕಿಂತಲೂ ಕೆಲವೊಮ್ಮೆ ಶಿಕ್ಷಕರು ಹೇಳುವುದನ್ನು ಕೇಳುತ್ತಿದೆ. ಶಿಕ್ಷಕರು ಹಾಗೆ ಹೇಳಿದ್ದಾರೆ, ಆದ್ರಿಂದ ನಾನು ಹಾಗೆ ಓದುತ್ತೇನೆ, ಬರೆಯುತ್ತೇನೆ ಎಂದು ಹೇಳುವ ಮಕ್ಕಳೂ ಇದ್ದಾರೆ. ಯಾಕೆಂದ್ರೆ ಶಿಕ್ಷಕರೆಂದರೆ ಮಕ್ಕಳ ಪಾಲಿಗೆ ಹೆತ್ತವರಷ್ಟೇ ಗೌರವಕ್ಕೆ ಅರ್ಹರಾಗಿರ್ತಾರೆ. ಅಂತಹ ಶಿಕ್ಷಕರ ದೃಶ್ಯವನ್ನ ನಿಮ್ಗೆ ತೋರಿಸ್ತೇವೆ. ಕಳೆದ ವಾರ ಸಮಾಜ ಸೇವಕ ಪುತ್ತೂರಿನ ಸಲೀಂ ಮುರಾ ಎಂಬುವವರು ಅಪಘಾತಕ್ಕೆ ಒಳಗಾಗಿದ್ರು. ಅವರಿಗೆ ತೀವ್ರ ಗಾಯಗಳಾದರೆ ಅವರ ಆರು ವರ್ಷದ ಮಗ ಶಾಜಿಲ್ ಮೃತಪಟ್ಟಿದ್ದ. ಈ ಅಪಘಾತ ಸೋಷಿಯಲ್ ಮೀಡಿಯಾದಲ್ಲಿಯೂ ಸಾಕಷ್ಟು ಸುದ್ದಿಗೆ ಒಳಗಾಗಿತ್ತು. ಯಾಕೆಂದ್ರೆ ಸಲೀಂ ಮುರಾ ಅವರು ತಮ್ಮ ಸಾಮಾಜಿಕ ಚಟುವಟಿಕೆಗಳಿಗಾಗಿ ಎಲ್ಲರಿಗೂ ಪರಿಚಿತವಾಗಿದ್ದವರು. ಶಾಜಿಲ್ ಕಲಿತ ಶಾಲೆಯಲ್ಲಿ ಶಿಕ್ಷಕರು ಆ ಮಗುವಿಗೆ ಸಂತಾಪ ಸೂಚಕ ಸಭೆಯನ್ನು ನಡೆಸಿದರು. ವಿಶೇಷ ಏನಂದ್ರೆ ಒಂದನೇ ತರಗತಿಯ ಮಗುವಿಗಾಗಿ ಇಡೀ ಶಿಕ್ಷಕವೃಂದವೇ ಕಣ್ಣೀರಾಗಿತ್ತು. ಸಾಮಾನ್ಯವಾಗಿ ಒಂದನೇ ತರಗತಿಯ ಮಗು ಎಲ್ರಿಗೂ ಪರಿಚಿತ ಆಗಿರುವುದಿಲ್ಲ. ಎಲ್ಲ ಶಿಕ್ಷಕರೊಂದಿಗೆ ಆ ಮಗು ಒಡನಾಡಿಯೂ ಇರುವುದಿಲ್ಲ. ಹೆಚ್ಚಿನ ಮಕ್ಕಳಿಗೆ ಆ ಮಗು ಪರಿಚಿತವೂ ಆಗಿರುವುದಿಲ್ಲ. ಆದರೆ ಆ ಶಾಲೆಯ ಶಿಕ್ಷಕರು ಆ ಮಗುವನ್ನ ಸ್ಮರಿಸಿಕೊಂಡು ಕಣ್ಣೀರಾದರು.
ಇವತ್ತು ನಾವು ಆ ಹುಡುಗನನ್ನು ಕಳ್ಕೊಂಡಿದ್ದೇವೆ. ಇನ್ನು ಶಾಜಿಲ್ ನಮಗೆ ನೆನಪು ಮಾತ್ರ. ವಿಧಿಯ ಆಟವನ್ನು ಬಲ್ಲವರಿಲ್ಲ ಅಂತ ಹೇಳ್ತಾರೆ. ವಿಧಿ ಯಾವ ಕಡೆ ನಮ್ಮನ್ನು ಕರೆದುಕೊಂಡು ಹೋಗ್ತದೋ ಆ ಕಡೆ ನಾವು ಹೋಗಬೇಕಾದ್ದು ಅನಿವಾರ್ಯ. ಪ್ರೀತಿಯ ಸೆಳೆತ ಆ ಹುಡುಗನಲ್ಲಿತ್ತು ಅನ್ನುವಂಥದ್ದನ್ನು ಆ ಹುಡುಗನನ್ನು ಕಂಡಾಗ ಪ್ರತ್ಯಕ್ಷವಾಗಿ ನಾನು ಅನುಭವಿಸಿದ್ದೇನೆ, ಇಲ್ಲಿದ್ದ ಪ್ರತಿಯೊಬ್ಬರೂ ಅನುಭವಿಸಿದ್ದಾರೆ. ಮುಖ್ಯ ಶಿಕ್ಷಕಿಯಿಂದ ಹಿಡಿದು ತರಗತಿ ಶಿಕ್ಷಕಿಯವರೆಗೆ, ಹೈಸ್ಕೂಲ್ ಮುಖ್ಯೋಪಾಧ್ಯಾಯರಿಂದ ಹಿಡಿದು ಸಮಿತಿಯ ಎಲ್ಲ ಪದಾಧಿಕಾರಿಗಳವರೆಗೆ, ಎಲ್ಲ ಸಂಘ ಸಂಸ್ಥೆ ಸದಸ್ಯ ಅನೇಕರು ಕರೆ ಮಾಡಿ ವೈಯಕ್ತಿಕವಾಗಿ ನನ್ನಲ್ಲೂ ಮಾತನಾಡಿದ್ದಾರೆ. ನಿನ್ನೆಯಿಂದ ಅದರ ಬಗ್ಗೆ ಅನೇಕರು ಇಡೀ ದಿನದ ಮಾತುಕತೆ ಮೊನ್ನೆ ರಾತ್ರಿಯಿಂದ ಶಾರ್ಜಿಲ್ನ ಕುರಿತಾಗಿ ಇದ್ದದ್ದನ್ನು ನಾವು ಗಮನಿಸಿದ್ದೇವೆ. ನಾವು ಬೇಡುವಂತಹದ್ದಿಷ್ಟೇ, ಅವನ ಹುಡುಗನ ತಂದೆ ಬೈಕ್ ಅಪಘಾತದಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಶೀಘ್ರವಾಗಿ ಗುಣಮುಖರಾಗಲಿ ಅವರು. ಮೊನ್ನೆಯ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನೃತ್ಯದಲ್ಲಿ ಮುಂಚೂಣಿಯಲ್ಲಿ ನಿಂತು ಎಲ್ಲಾ ಕೆಲಸ ಕಾರ್ಯದಲ್ಲೂ ತೊಡಗಿಸಿಕೊಂಡ ಬಂದ ಸಲೀಂ ಶಾಲೆಯಲ್ಲಿ ಮಾತ್ರ ಡ್ಯಾನ್ಸ್ ಮಾಡ್ತಾ ಇದ್ದದ್ದಲ್ಲ, ಮನೆಯಲ್ಲೂ ದಿನದ ಎಚ್ಚರಾವಸ್ಥೆಯಲ್ಲಿ ಅಷ್ಟು ಹೊತ್ತು ಡ್ಯಾನ್ಸ್ ಮಾಡ್ತಾ ಇದ್ದ ಹುಡುಗ ಮತ್ತೆ ಸಲೀಂ ಚಿಕಿತ್ಸೆ ಸ್ಪಂದಿಸಿ ಅತ್ಯಂತ ಶೀಘ್ರ ಗುಣಮುಖರಾಗಿ ಮನೆಗೆ ಬರಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವ ಶಕ್ತಿ ಅವರಿಗೆ ಸಿಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಆ ಮಗುವಿನ ಅಗಲುವಿಕೆಯ ದುಃಖ ನಾವೆಲ್ಲರೂ ದುಃಖ ಪಡ್ತಾರೆ. ಆದರೆ ನಮ್ಮ ದುಃಖ ಒಂದಷ್ಟು ದಿನ ಇರ್ತದೆ, ಮತ್ತೆ ಯಾಕೋ ನಾವು ಮರೆತು ಬಿಡುವ ಒಂದು ಸ್ಥಿತಿಗೆ ತಲುಪ್ತೇವೆ. ಆದರೆ ಆ ಜೀವ ಪರ್ಯಂತ ಆ ದುಃಖ ತಂದೆ ತಾಯಂದಿರು ಕುಟುಂಬದವರಿಗೆ ಇರ್ತದೆ, ಸಹಜವಾಗಿ ಇರ್ತದೆ. ಪ್ರತಿ ಕ್ಷಣದಲ್ಲೂ ಆ ನೆನಪು ಇರ್ತದೆ. ಭಗವಂತನಲ್ಲಿ ಪ್ರಾರ್ಥನೆ ಇಷ್ಟೇ, ಆ ದುಃಖವನ್ನು ಮೆಟ್ಟಿ ನಿಲ್ಲುವ ಶಕ್ತಿ ಆ ತಂದೆ ತಾಯಂದಿರಿಗೆ, ಕುಟುಂಬದವರಿಗೆ ಭಗವಂತ ಅನುಗ್ರಹ ಮಾಡಲಿ.
ಅಂದ್ರೆ ಆ ಶಿಕ್ಷಕರು ನಿಜ ಅರ್ಥದಲ್ಲಿ ಆ ಮಗುವಿನ ಪಾಲಕರೇ ಆಗಿದ್ದರು. ಅವರು ಆ ಮಗುವಿಗೆ ಹೆತ್ತವರ ಆಸರೆಯನ್ನೇ ನೀಡಿದ್ದರು, ಅದೇ ಪ್ರೀತಿಯನ್ನ ಒದಗಿಸಿದ್ದರು. ಆದ್ದರಿಂದಲೇ ಆ ಮಗು ಮೃತಪಟ್ಟಾಗ ಅವರು ತಮ್ಮದೇ ಮಗುವನ್ನ ಕಳ್ಕೊಂಡ ನೋವಿಗೆ ಒಳಗಾದರು. ಅವರಿಗೆ ಅರಿವಿಲ್ಲದೆ ಕಣ್ಣೀರು ಬಂತು. ಇಂತಹ ಶಿಕ್ಷಕರೇ ಈ ದೇಶದ ದೊಡ್ಡ ಆಸ್ತಿ. ಇಂಥ ಶಿಕ್ಷಕರು ಎಲ್ಲೆಡೆಯೂ ಎಲ್ಲ ಮಕ್ಕಳಿಗೂ ಸಿಗಲಿ ಮತ್ತು ಇಂತಹ ಶಿಕ್ಷಕರ ಬಾಳು ಬಂಗಾರವಾಗಲಿ ಎಂದು ಹಾರೈಸ್ತೇವೆ.